Hi, hello, welcome back to our YouTube channel. So ಇವಾಗ ಟೈಮ್ ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗಿರಬೇಕು. ನಾವು ಟಿಫನ್ ತಿನ್ಕೊಂಡು ಮಧ್ಯಾಹ್ನ ಅಡುಗೆಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನುಗ್ಗೆ ಸೊಪ್ಪು ಕಿತ್ಕೊಂಬಂದಿದ್ರು. ನಾನು ಯಾವ ರೀತಿ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೂ ತೋರಿಸ್ತೀನಿ ನೋಡಿ. ಸೊಪ್ಪಿನ ಸಾರೇನೋ ಈಸಿಯಾಗಿ ಮಾಡ್ಬೋದು, ಆದರೆ ಈ ನುಗ್ಗೆ ಸೊಪ್ಪನ್ನ ಸೋಸೋದಿದೆ ಅಲ್ವಾ, ಅದೇ ದೊಡ್ಡ ತಲೆನೋವು. ನಮ್ಮಕ್ಕ ನುಗ್ಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಇಟ್ಟಿದ್ಲು. ನುಗ್ಗೆ ಸೊಪ್ಪನ್ನ ತೊಳೆದ್ರೆ ಟೇಸ್ಟ್ ಇರಲ್ಲ ಅಂತ ಹೇಳ್ತಾರೆ. ಅದು ತೊಳೆದರೆ ಹೆಂಗೆ ಯೂಸ್ ಮಾಡೋದು ಆ ಸೊಪ್ಪನ್ನ ಅಂತ ಹೇಳ್ಬಿಟ್ಟು ಒಂದು ಸತಿ ನಾವು ತೊಳೆದೇ ಯೂಸ್ ಮಾಡ್ತೀವಿ. ಆ ಸೊಪ್ಪಿಗೆ ಸ್ವಲ್ಪ ಉಪ್ಪನ್ನ ಹಾಕಿ ಬೇಯಿಸ್ಕೊಬೇಕು. ನುಗ್ಗೆ ಸೊಪ್ಪನ್ನ ಸಪ್ರೇಟ್ ನಾನು ಏನಕ್ಕೆ ಬೇಯಿಸ್ಕೊತೀನಿ ಅಂದರೆ, ನುಗ್ಗೆ ಸೊಪ್ಪು ಬೇಗ ಬೇಯಲ್ಲ, ಹಂಗಾಗಿ ನುಗ್ಗೆ ಸೊಪ್ಪನ್ನ ಸಪ್ರೇಟ್ ಬೇಯಿಸ್ಕೊಂಡು ಆಮೇಲೆ ನಾನು ಬೇಳೆನ ಸಪ್ರೇಟ್ ಬೇಯಿಸ್ಕೊತೀನಿ. ನುಗ್ಗೆ ಸೊಪ್ಪು ಜೊತೆ ಬರೀ ನುಗ್ಗೆ ಸೊಪ್ಪನ್ನ ಬೇಯಿಸಿದ್ರೆ ನೀರಾಗುತ್ತೆ ಸಾಂಬಾರು ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಹೆಸ್ರು ಕಾಳನ್ನು ಆ್ಯಡ್ ಮಾಡಿಕೊಂಡು ಹೆಸ್ರು ಕಾಳನ್ನು ತೊಳೆದ್ಬಿಟ್ಟು ಹಾಕಿ ಅದು ಕೂಡ ಎರಡು ಕೂಗಿದಾಗ ಸಾಂಬಾರು ಸ್ವಲ್ಪ ಮಂದ ಬರುತ್ತೆ ಅನ್ನೋದಕ್ಕೋಸ್ಕರ ಹೆಸ್ರು ಕಾಳನ್ನ ಯೂಸ್ ಮಾಡ್ತೀನಿ ನಾನು. ನೀವು ಕೂಡ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡಬೇಕಾದ್ರೆ ಹೆಸ್ರು ಕಾಳನ್ನ ಬಳಸ್ಕೊಂಡು ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನುಗ್ಗೆ ಸೊಪ್ಪು ಬೇಗ ಬೇಯಲ್ಲ ಅನ್ನೋದಕ್ಕೋಸ್ಕರ ನಾನು ಕುಕ್ಕರ್ಗೆ ಹಾಕಿ ಕೂಗಿಸ್ತೀನಿ. ತಪ್ಪಲೇಲಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತಾರೆ, ಅದೇ ತಪ್ಪಲೇಲಿ ಬೇಗ ಬೇಯಲ್ಲ ಅನ್ನೋದಕ್ಕೋಸ್ಕರ ಕುಕ್ಕರ್ಗೆ ಹಾಕಿ ಒಂದು 7-8 ವಿಷಲ್ ಕೂಗಿಸ್ಕೊತೀನಿ. ನೆಕ್ಸ್ಟ್ ನಾನು ಈ ಕಡೆ ಒಂದು ಕುಕ್ಕರ್ಗೆ ಬೇಳೆನ ಹಾಕ್ಕೊಂಡು ಬೇಳೆ ಒಂದು 2 ವಿಷಲ್ ಬಂದರೆ ಸಾಕು ಅಂದ್ಬಿಟ್ಟು ಬೇಳೆನ ಸಪ್ರೇಟ್ ಕ್ಲೀನಾಗಿ ತೊಳೆದ್ಬಿಟ್ಟು ಬೇಳೆ ಕೂಗಿಸ್ಕೊತಾ ಇದ್ದೀನಿ. ನುಗ್ಗೆ ಸೊಪ್ಪು ಮಾತ್ರ ನಿಧಾನ ಬೇಯೋದು. ಅದೇನಾದರೂ ನಾವು ಬೇಳೆ ಅದ್ರ ಜೊತೆ ಹಾಕ್ಬಿಟ್ರೆ ಬೇಳೆ ಒಂದು ಕೈಗೆ ಸಿಗೋಲ್ಲ, ಹಂಗಾಗುತ್ತೆ. ಅದಕ್ಕೆ ಸಪ್ರೇಟ್ನ ಬೇಯಿಸ್ಕೊತೀನಿ ನಾನು. ನೆಕ್ಸ್ಟ್ ಅದೆರಡು ಕೂಗಕ್ಕೆ ಇಟ್ಬಿಟ್ಟು ನಾನು ಸಾಂಬಾರಿಗೆ ಏನೇನು ಹಾಕ್ತಾಯಿದ್ದೀನಿ ಅಂತ ನೋಡಿ. ಈರುಳ್ಳಿ ಹಚ್ಕೊಳ್ಳೋಣ ಅಂತ ಈರುಳ್ಳಿ ಹಚ್ಕೊತಾ ಇದ್ದೆ. ಈರುಳ್ಳಿ ಸಾಂಬಾರಿಗೂ ಬೇಕು ಮತ್ತು ಸೊಪ್ಪು ಒಗ್ಗರಣೆಗೂ ಬೇಕು, ಎರಡು ಒಂದೇ ಸತಿ ಹಚ್ಕೊಳ್ಳೋಣ ಅಂತ ಹಚ್ಕೊತಾ ಇದ್ದೆ. ಈರುಳ್ಳಿ ಹಚ್ಬೇಕಾದ್ರೆ ಎಲ್ಲರಿಗೂ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಈರುಳ್ಳಿ ಹಚ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರಬಾರ್ದು ಅಂದರೆ ಈರುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಾವು ಈರುಳ್ಳಿ ಹಚ್ಚೋದ್ರಿಂದ ಕಣ್ಣಲ್ಲಿ ನೀರು ಬರಲ್ಲ. ನಾನಂತೂ ಯಾವಾಗಲೂ ಇದೇ ರೀತಿಯೇ ಮಾಡೋದು. ನಾನು ಸಾಂಬಾರ್ಗೆ ಏನೇನು ಬೇಕೋ ಎಲ್ಲ ಹಚ್ಕೊಳೋ ಅಷ್ಟರಲ್ಲಿ ಬೇಳೆ ಕುಕ್ಕರ್ ಕೂಗ್ತು. ಹಂಗಾಗಿ ನಾನು ಬೇಳೆ ಕುಕ್ಕರ್ನ ಇಳಿಸ್ಬಿಟ್ಟು ಸಾಂಬಾರು ಒಗ್ಗರಣೆಗೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ನಾನು ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು, ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿಯು ಹಾಕ್ಬೋದು, ಹಸಿರು ಮೆಣಸಿನ್ಕಾಯಿ ಇಲ್ಲ ಅಂದರೆ ಹಣ್ಣು ಮೆಣಸಿನ್ಕಾಯಿ, ಹಣ್ಣು ಮೆಣಸಿನ್ಕಾಯು ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು, ತುಂಬಾ ಟೇಸ್ಟ್ ಇರುತ್ತೆ. ಅದು ಫ್ರೈ ಆಗೋ ಅಷ್ಟರಲ್ಲಿ ತೆಂಗಿನಕಾಯಿನೂ ನಾನು ತುರ್ಕೊಳ್ಳೋಣ ಅಂದ್ಬಿಟ್ಟು ತೆಂಗಿನಕಾಯಿನೆಲ್ಲ ಸಣ್ಣ ಸಣ್ಣಗೆ ಹಚ್ಚಿಟ್ಕೊಂಡೆ. ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಮಿಕ್ಸಿ ಜಾರಿಗೆ ಏನಕ್ಕೆ ಹಾಕ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ತೆಂಗಿನಕಾಯಲ್ಲಿ ಒಂದು ಲೋಟ ಹಾಲನ್ನ ತಗೊಂಡು ಮಾಮೂಲಿ ಪ್ಯಾಕೆಟ್ ಹಾಲು ಒಂದು ಲೋಟ ಹಾಕಿ ಇದರಲ್ಲಿ ಕಾಫಿ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಎದೆ ನೋವಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು ಈ ಕಾಫಿ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ಬೇಳೆ ಕೂಗಿಸ್ಕೊಂಡಿದ್ದು ಕುಕ್ಕರ್ ವಿಷಲ್ ಬಿಟ್ಟಿತ್ತು, ಅದನ್ನು ನಾನು ಬೇಳೆ ಸಪ್ರೇಟು ನೀರು ಸಪ್ರೇಟ್ನ ಮಾಡ್ಕೊತೀನಿ ನೋಡಿ. ಕಾಫಿ ರೆಡಿ ಆಯಿತು. ನನಗಂತೂ ಈ ಕಾಯಿ ಹಾಲಲ್ಲಿ ಮಾಡಿರೋ ಕಾಫಿ ತುಂಬಾ ಇಷ್ಟ. ನೀವು ಕೂಡ ಒಂದು ಸತಿ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನ ತುರಿ ಮತ್ತು ಸ್ವಲ್ಪ ಬೇಳೆನ ಹಾಕ್ಕೊಂಡು ಎಣ್ಣೆನಲ್ಲಿ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಫುಲ್ಲು ಸಾಫ್ಟಾಗಿದ್ದರೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಿನ ಸಾಂಬಾರಿಗಂತೂ ಅದು ಪೇಸ್ಟು ಫುಲ್ಲು ಸಾಫ್ಟಾಗಿದ್ರೇ ತುಂಬ ಚೆನ್ನಾಗಿರೋದು ಸಾಂಬಾರು. ಹಂಗಾಗಿ ಅದನ್ನ ನುಣ್ಣಗೆ ರುಬ್ಬಿದ್ದೀನಿ ನಾನು. ನುಗ್ಗೆ ಸೊಪ್ಪನ್ನ ಒಗ್ಗರಣೆ ಹಾಕೋದಕ್ಕೋಸ್ಕರ ಬಾಣಲಿ ಇಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ, ಹಣ್ಣು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾನು ತೆಂಗಿನಕಾಯಿನ ಹಚ್ಬಿಟ್ಟು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೆ ಅಲ್ವಾ, ಆ ತೆಂಗಿನಕಾಯಿನೂ ಇದಕ್ಕೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ನೆಕ್ಸ್ಟ್ ನಾನು ಬೇಳೆ ಬೇಯಿಸ್ಕೊಂಡಿದ್ದ ನೀರನ್ನ ಸಪ್ರೇಟ್ ಮಾಡಿದ್ದೆ, ಬೇಳೆ ಮತ್ತು ಎರಡು ಸಪ್ರೇಟ್ ಮಾಡಿದ್ದೆ. ನೆಕ್ಸ್ಟ್ ಆ ಬೇಳೆನೂ ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ನುಗ್ಗೆ ಸೊಪ್ಪನ್ನ ಏನು ಬೇಯಿಸ್ಕೊಂಡಿದ್ದೆ ಅಲ್ವಾ, ನುಗ್ಗೆ ಸೊಪ್ಪು ಹೆಸರು ಕಾಳನ್ನ ಅದೆರಡು ಸಪ್ರೇಟ್ ಮಾಡ್ಕೊಬೇಕು, ನೀರು ಮತ್ತು ಸೊಪ್ಪನ್ನ. ಆ ಸೊಪ್ಪನ್ನ ಏನಿದೆ ಅದನ್ನೆಲ್ಲ ಈ ಒಗ್ಗರಣೆಗೆ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಅದು ಸೊಪ್ಪು ಒಗ್ಗರಣೆ ಹಾಕಿದ್ದು ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಇದು ಆ ನೀರಿಗೆ ಮತ್ತು ನುಗ್ಗೆ ಸೊಪ್ಪಿಂದ ನೀರಿಗೆ ಎರಡನ್ನೂ ಸೇರಿ ಇದು ಏನು ಮಸಾಲೆ ರುಬ್ಕೊಂಡಿದ್ದೆ ಅಲ್ವಾ, ಅದೆರಡು ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಅದು ಮಿಕ್ಸ್ ಮಾಡಿಬಿಟ್ಟು ನಿಮ್ಗೆ ಯಾವುದು ನೀರಂಗೆ ಬೇಕಾ ಸಾಂಬಾರು ಅಥವಾ ಗಟ್ಟಿಗೆ ಬೇಕಾ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಆ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಕುದಿದ ಮೇಲೆ ಒಂದು ಎರಡು ಮೂರು ಕುದಿ ಕುದಿಬೇಕದು, ಆವಾಗ ಟೇಸ್ಟ್ ಚೆನ್ನಾಗಿರೋದು ಸಾಂಬಾರು. ಅದು ಕುದಿದಾದಮೇಲೆ ನಾನು ಸ್ವಲ್ಪ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಂಬಾರಿಗೆ ಏನು ಒಗ್ಗರಣೆ ಹಾಕ್ಕೊತೀನಿ, ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಅಷ್ಟೇ ನಾನು ಯೂಸ್ ಮಾಡೋದು ಒಗ್ಗರಣೆಗೆ. ಇವೆರಡನ್ನೂ ಕ್ಲೀನಾಗಿ ಒಗ್ಗರಣೆ ಕೊಟ್ಕೊಂಡು ಸಾಂಬಾರಿಗೆ ಏನಿರುತ್ತೆ ಅಲ್ವಾ, ಆ ಸಾಂಬಾರಿಗೆ ಮಿಕ್ಸ್ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಸ್ಟಾರ್ಟಿಂಗೇ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಮಸಾಲೆ ಹಾಕ್ತಾರೆ. ನಾನು ಸಾಂಬಾರು ಕುದಿದ್ಮೇಲೆ ಈ ಥರ ಸಪ್ರೇಟ್ ಬಾಣಲಿನಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಸಾಂಬಾರಿಗೆ ಮಿಕ್ಸ್ ಮಾಡ್ತೀನಿ. ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು. ಈಸಿಯಾಗಿ ಮಾಡ್ಬೋದು ಸಾಂಬಾರು. ನೆಕ್ಸ್ಟ್ ನಾನು ನುಗ್ಗೆ ಸೊಪ್ಪಿನ ಸಾಂಬಾರಿಗೆ ಮುದ್ದೆ ಇಲ್ಲ ಅಂದರೆ ಚೆನ್ನಾಗಿರುತ್ತಾ, ಅದಕ್ಕೆ ಮುದ್ದೆ ಮಾಡೋಣ ಅಂತ ಮುದ್ದೆ ಕುದಿ ಹಾಕಿದ್ದೆ. ಮುದ್ದೆ ಈಸಿಯಾಗಿ ನಾವು ಕೈ ಸುಡ್ದಿರ ಮಾಡಬೇಕು ಅಂದರೆ ನೋಡಿ, ಎಣ್ಣೆ ಕವರ್ ಇರುತ್ತೆ ಅಲ್ವಾ, ಎಣ್ಣೆ ಕವರಲ್ಲಿ ನಾನು ಈ ಥರ ಕ್ಲೀನಾಗಿ ನಾದ್ಬಿಟ್ಟು ಮುದ್ದೆ ಕಟ್ತೀನಿ. ಕೈಯಲ್ಲಿ ನಾದೋದಕ್ಕಾಗಲ್ಲ, ಬಿಸಿ ತಗಲುತ್ತೆ ಅಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಎಣ್ಣೆ ಪ್ಯಾಕೆಟ್ ಕವರ್ ನನಗೆ ಎತ್ತಿಟ್ಕೊಂಡಿರ್ತೀನಿ. ಅದ್ರಲ್ಲಿ ಕ್ಲೀನಾಗೆ ನಾದ್ಬಿಟ್ಟು ಮುದ್ದೆ ಕಟ್ತೀನಿ. ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ ಮುದ್ದೆ. ನೋಡಿ, ಸೊಪ್ಪಿನ ಸಾರಿಗೆ ಮುದ್ದೆ ಮತ್ತು ಪಲ್ಯ, ಆ ಸೊಪ್ಪಿನ ಸಾರಿಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಸಾಂಬಾರು ಮಾತ್ರ ತುಂಬ ಚೆನ್ನಾಗಾಗಿತ್ತು. ಸೊಪ್ಪಿನ ಸಾರು ಅಥವಾ ಬಸ್ಸಾರು, ಯಾವುದೇ ರೀತಿ ಬಸ್ಸಾರು ಮಾಡಿದ್ರು ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಊಟ ಮಾಡಿ ನಾವು ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟ್ ನಮ್ಮಕ್ಕ ಸಂಜೆ MG ರೋಡ್ಗೆ ಹೋಗೋಣ, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ಲು. ಈ ಗಾಡಿ ಡೈರೆಕ್ಟ್ ಹಂಗೆ ಸ್ಟಾರ್ಟ್ ಆಗ್ತಾನೆ ಇರಲಿಲ್ಲ, ಕಿಕ್ಕರ್ ಹೊಡೆದೇ ಸ್ಟಾರ್ಟ್ ಮಾಡಬೇಕಿತ್ತು. ನಮಗಂತೂ ಸಾಕಾಗೋಯ್ತು ಈ ಗಾಡಿ ಎತ್ಕೊಂಡು ಹೋಗಿ. ಆದರೂ ಸ್ವಲ್ಪ ಚೆನ್ನಾಗಿತ್ತು. ಮಾಮೂಲಿ ಗಾಡಿ ಹಂಗೆ ಸ್ಟಾರ್ಟ್ ಮಾಡಿ ಓಡಿಸೋದಕ್ಕೂ ಈ ಕಿಕ್ಕರ್ ಹೊಡೆದು ಗಾಡಿ ಓಡಿಸೋದಕ್ಕೂ ತುಂಬಾ ಮಜವಾಗಿತ್ತು. ನಾವು MG ರೋಡ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ ಸಾಕಾಗೋಯ್ತು ಈ ಗಾಡಿನ ಹಾಕ್ಕೊಂಡು. ನಾವು MG ರೋಡ್ಗೆ ಹೋಗಿ ಬರೋ ಅಷ್ಟರಲ್ಲಿ ನೋಡಿ ಚಿರುಮುರಿಗೆಲ್ಲ ರೆಡಿ ಮಾಡಿದರು.
ಉಪ್ಪು ಖಾರ.
ಬ್ರೆಡ್ ಏನಾದ್ರು ಬ್ರೆಡ್ ಅದು ಏನಕ್ಕೆ ತಿನ್ನೋಡ್ಬೇಕಾದ್ರೆ ಬ್ರೆಡ್.
ಬ್ರೆಡ್ ಅನ್ಸೋದೇ ಇಲ್ಲ ಅಲ್ವಾ? ಚೆನ್ನಾಗಿದೆ.
ಅಮ್ಮ, ಹೆಂಗಿದೆ? ಚೆನ್ನಾಯ್ತಾ?
ಇನ್ನ ತಿಂದೇ ಇಲ್ಲ ಅವಾಗ ಹೆಂಗಿದೆ ಅಂತ.
ಉಪ್ಪು ಖಾರ ಎಲ್ಲ ಸರಿಯಾಗೈತಾ? ಖಾರ ಏನಾದ್ರು ಹಾಕ್ಬೇಕಾ?
ಯಾಕೆ ಬೇಡ ನಮಗೆ.
ಊರಂತೂ ಕಾಯ್ತಾವ್ರೆ ಕಣ್ರಿ.
ಪೇಪರ್ ಪೇಪರ್ ತಗೊಳ್ರಿ.
ಮುಂಜಾನೆ ನಾನು ಒಂಚೂರು ಬಂದ್ಕೊಡ್ತೀನಿ ಸುಮ್ಮನೆ.
ಆಶಾ.
ಇದು.
ಸ್ವಲ್ಪ ಹಾಕು.
ಏ, ಸ್ವಲ್ಪ ಸ್ವಲ್ಪ ಹಾಕೋಣ, ಆಮೇಲೆ ಬೇಕಾದ್ರೆ ನೋಡೋಣ.
ಇದು ಬಾಕ್ಸ್.
ಎಲ್ಲಾರ್ಗು ಒಂದೊಂದು ಇಡಿ.
ಬಾಕ್ಸ್ ಹಾಕಿಕ್ಕೆ ಲಾವಣ್ಯ, ಏನ್ ಗೊತ್ತಾ
ಐತೆ ಕೇಕಿಂದ ಬಾಕ್ಸ್.
ಐತೆ.
ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಬಾಯ್.